Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಒಟ್ಟಾರೆ ಬೆಳಗಾವಿ ಜಿಲ್ಲೆಯ ರಾಜಕಾರಣ ಯಾವಾಗ ಹೆಂಗೆ ಟರ್ನ್ ಆಗ್ತೈತಂತ ಯಾರಿಗೂ ತರ್ಕ ಮಾಡೋಕ್ಕಾಗವತ್ತು. ಯಾಕಂದ್ರೆ ಒಂದು ಕಾಲಕ್ಕೆ ಅವರ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಅಂತಿದ್ರು. ಅವ್ರು ಇರೋ ಮಠ ಬೆಳಗಾವಿ ಜಿಲ್ಲಾದಾಗ ಅವ್ರ ಉಸಾಬರಿಗೆ ಯಾರೂ ಹೋಗ್ತಿರಕ್ಕಿಲ್ಲ. ಲಾಸ್ಟಕ್ಕೆ ಏನ ಬಿ ಜೆ ಪಿ ಅವ್ರ ನಿರ್ಣಯ ತಗೋಬೇಕಾದ್ರೆ ಉಮೇಶ್ ಕತ್ತಿ ಅವ್ರನ್ನ ಕೇಳಿ ತಗೋತಿದ್ರು. ಆದ್ರೆ ಅವ್ರು ತಿರ್ಕೊಂಡ ನಂತರ ಒಂದು ಈ ಕೆ ಇ ಬಿ ಎಲೆಕ್ ಎಲೆಕ್ಟ್ರಿಸಿಟಿ ಇಲೆಕ್ಷನ ಏನಾತು ಅನ್ನೋದು ಇಡೀ ರಾಜ್ಯ ನೋಡಿತ. ಆದ್ರೆ ಬಿ ಜೆ ಪಿ ಯಾವ ಲೀಡರ್ಗಳು ಅವಾಗ ಬಹಿರಂಗವಾಗಿ ಯಾರೂ ಕಾಣಿಸ್ಕೊಳ್ಳಿಲ್ಲ, ಇತ್ತು ಕಾಂಗ್ರೆಸ್ದವರು ಯಾರೂ ಕಾಣಿಸ್ಕೊಳ್ಳಿಲ್ಲ. ಆದ್ರೆ ಇವತ್ತು ಒಂದು ಬೆಳೆ ಸಮೀಕ್ಷೆ ಮಾಡು ನೆಪದಾಗ ಬೆಳಗಾವಿ ಜಿಲ್ಲಾದಾಗ ಬಂದಂಥ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಆತು, ಸಿ ಟಿ ರವಿ ಆತು, ಇವತ್ತು ಈರಣ್ಣ ಕಡಾಡಿ ಆತು, ಅಭಯ್ ಪಾಟೀಲ್ರು, ದುರ್ಯೋಧನ ಐಹೊಳೆ, ಮಾಜಿ ಎಮ್ ಎಲ್ ಎ ಸಂಜಯ್ ಪಾಟೀಲ್ರ, ಅನೇಕ ಜನ ಲೀಡರ್ಗಳು ಇವತ್ತ ಬೆಲ್ಲದ ಬಾಗೇವಾಡಿಯ ಒಂದು ನಿಖಿಲ್ ಕತ್ತಿ ಅವ್ರ ಮನಿಯೊಳಗ ಭೇಟಿಯಾಗಿ ಏನೇನೋ ಗುಪ್ತ ಗುಪ್ತ ಮೀಟಿಂಗ್ ಮಾಡಿದ್ರು ಅಂತೇಳಿ ಒಂದು ಸುದ್ದಿ ಬರತೈತಿ. ಯಾಕಂದ್ರ ಒಟ್ಟಾರೆ ಈ ಒಂದು ಈಗೇನು ಹೇಳಿದಂಥ ಹೆಸರುಗಳ ನಿಖಿಲ್ ಕತ್ತಿಗೆ ಮೊನ್ನೆನ ಏನು ಅಭಿನಂದನೆ ಹೇಳಕ್ ಹೋದ್ರು ಅಥವಾ ಮುಂದಿನ ಜಿಲ್ಲೆಯ ಬಿ ಜೆ ಪಿ ರಾಜಕಾರಣದಾಗ ಎಲ್ಲರೂ ಕೂಡಿ ಒಂದು ನಿರ್ಣಯ ತಗೋರಿ ಅಂತ ಹೇಳಕ್ ಹೋದ್ರು, ಅಥವಾ ನಾವು ಹೈಕಮಾಂಡ್ ಯಾವಾಗೂ ನಿನ್ನ ಬೆನ್ನಿಗಿರ್ತೈತಿ, ನಿಖಿಲ್ ಕತ್ತಿ ಕುಟುಂಬದ ಬೆನ್ನಿಗಿರ್ತೈತಿ ಅಂತ ಹೇಳಾಕಿ ಎಲ್ಲ ನಾಯಕರು ಹೋದ್ರು ಭಾಳ ಕೌತುಕ ಆಗೈತೆ. ಒಟ್ಟಾರೆ ಒಂದು ಈ ಬೆಳವಣಿಗೆ ಬಿ ಜೆ ಪಿ ಒಳಗೆ, ಜಿಲ್ಲಾ ಬಿ ಜೆ ಪಿ ಒಳಗ, ರಾಜ್ಯ ಬಿ ಜೆ ಪಿ ಒಳಗ ಏನು ಊಹಿಸ್ದಂಗ ಈ ಒಂದು ಘಟನಾ ನಡೆದೈತಿದ. ಆದ್ರೆ ಒಟ್ಟಾರೆ ಕೆಲವು ಜನ ಬಿ ಜೆ ಪಿ ನಾಯಕರ ನಿಖಿಲ್ ಕತ್ತಿಗೆ ಮುಂದಿನ ದಿನಮಾನದಾಗ ಒಳ್ಳೆ ಭವಿಷ್ಯ ಐತಿ, ಬೆಳಗಾವಿ ಜಿಲ್ಲಾ ಸಂಘಟನೆ ಮಾಡೋದ್ರಾಗ ಅವನು ತಗೊಂಡ ಮುಂದುವರಿಬೇಕು, ಆ ಹುಡುಗನ ವಾಕ್ ಚಾತುರ್ಯ ಐತಿ, ಒಂದ ಆ ಹುಡುಗನ ನಾವು ಬೆಳೆಸ್ಬೇಕಂತೇಳಿ ಅವ್ರ ಮನಸ್ಸು ಮಾಡಿದ್ ಮನಸ್ಸು ಮಾಡ್ಯಾನ ಇವತ್ತ ನಿಖಿಲ್ ಕತ್ತಿ ಅವ್ರ ಮನೆಗೆ ಹೋಗಿದಾರಂತ ಮಾತಾಡತ್ತಾರ. ಆದ್ರ ಅಲ್ಲಿ ಏನೇನ್ ಮೀಟಿಂಗ್ದಾಗ ಏನೇನಾತು ಅದನ್ನ ನಿಮಗೆ ಬಿಟ್ಟಿದ್ದೇನೆ. ಅವ್ರು ಮಾತಾಡಿದವ್ರಿಗೆ ಗೊತ್ತಾ, ಕೇಳಿಸ್ಕೊಂಡವ್ರಿಗೆ ಗೊತ್ತಾ. ಇವತ್ತಿನ ಸುದ್ದಿ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಸಾಕ್ಲಕ್ಕಿಲ್ಲ.